T N Sitaram sir ಅಂತ ಅಂದ್ರೆ ಅವರ ಸೀರಿಯಲ್ಗಳನ್ನ ನೋಡ್ತಾ ಬಂದಿರೋ ಫ್ಯಾನ್ಸ್ ಇವಾಗಲೂ ಕೂಡ ಅಷ್ಟೇ ಇಷ್ಟಪಡ್ತಾರೆ ಅವರನ್ನ, ಅವರ ಡೈರೆಕ್ಷನ್ ಇರ್ಬೋದು ಎಲ್ಲವನ್ನ. ನೀವು ಹೇಗೆ ಅವ್ರ ಜೊತೆ ಒಡನಾಟ ಹೇಗಿತ್ತು, ಜೊತೆಗೆ ಹೆಂಗಿತ್ತು ಆ ಟೈಮೆಲ್ಲ?
ನಾನೇನಾದರೂ ಇವತ್ತು ಒಂದು ಸ್ವಲ್ಪ ಮಟ್ಟಿಗಾದರೂ ಅಭಿನಯಿಸ್ತೀನಿ ಅನ್ನೋದಕ್ಕೆ ಕಾರಣ ಇವರೆಲ್ಲರೂ ಕೂಡ.
ಹ್ಮ್ ಹ್ಮ್
ನಾನು ಯಾರ್ಯಾರ ಜೊತೆ ಕೆಲಸ ಮಾಡಿದ್ದೀನಿ, ಆ ನಿರ್ದೇಶಕರಿಂದ ನಾನು ಇವತ್ತು vikramsuri ಅನ್ನೋ ನಟ ಆಗಿದ್ದೀನಿ ಅಂತ ಹೇಳ್ಕೊಬೋದು. ಯಾಕಂದರೆ ಅವ್ರುಗಳೆಲ್ಲ ನಮ್ಮನ್ನು ತಿದ್ದಿದ್ದಾರೆ, ತೀಡಿದ್ದಾರೆ.
ಹ್ಮ್
ಅಭಿನಯ ಅಂತಂದರೆ ಅದು ಸುಮ್ಮನೆ ಬರೋ ಅಂಥದ್ದಲ್ಲ. ಇವತ್ತಿಗೂ ನಾವು ಕಲಿತಾ ಇದ್ದೀವಿ ಅಂತಲೇ ಹೇಳಬೇಕು. ನಟನಲ್ಲಿ ಹುಡುಕಾಟ ಇದ್ದೇ ಇರಬೇಕು.
ಹ್ಮ್ ಹ್ಮ್
ನಾನು ಕಲ್ತುಬಿಟ್ಟೆ, ಕಲ್ತಿದ್ದೀನಿ ಅನ್ನೋದು ಎಲ್ಲೂ ಕೂಡ ಅದು ನಾವು ಹೇಳೋಕ್ಕೆ ಆಗಲ್ಲ.
ಹೌದು.
ಅಭಿನಯ ಅನ್ನೋದು ಒಂದು ಸಾಗರ ಇದ್ದ ಹಾಗೆ.
ಒಂದು ಸೀರಿಯಲ್ಲೇ ಸಾಧಾರಣ ಆರು ತಿಂಗಳು ಒಂದು ವರ್ಷನೂ ತುಂಬಾ ಕಂಟಿನ್ಯೂ ಮಾಡ್ತಾ ಇರ್ತಾರಲ್ಲ ಸ್ಲೋ ಆಗಿ.
ಹೌದು.
ಸೊ ಹಾಗಾಗಿ ಆ ಒಂದು ಚೇಂಜಸ್ ತುಂಬಾ ಏನು ನಾವು ಗಮನಿಸಬೇಕು ಆಗಿರುವಂತದ್ದು ಅಂತ.
ಹಾಂ, ಆ ಚೇಂಜಸ್ಸಲ್ಲಿ ನಮಗೆ ಅವತ್ತಿಗೂ ಇವತ್ತಿಗೂ ಬಹಳನೇ ಅಂದರೆ, ಇವತ್ತಿನ ದಿವಸ ಒಂಥರ ಇದು ಮಾಧ್ಯಮ ಇದೆಯಲ್ಲ, ಇದೊಂದು ಬಿಸ್ನೆಸ್ ಆಗೋಗಿದೆ.
ಹ್ಮ್
ಸಾವಿರ ಎಪಿಸೋಡ್ ಮಾಡಿದ್ರು ಸಾವಿರ ಎಪಿಸೋಡಲ್ಲಿ ಪ್ರತಿ ಎಪಿಸೋಡನ್ನು ಇವತ್ತು ಯಾವ ಥರ ಬರುತ್ತೆ ಸಂಭಾಷಣೆ, ಇವತ್ತೇನು ಹೇಳಬೇಕು, ಮತ್ತೊಂದೇನು ಹೇಳಬೇಕು ಅನ್ನೋದು ಒಂದು ಉತ್ಸಾಹ ಇರ್ತಿತ್ತು.
ಹ್ಮ್
ಇವತ್ತಿನ ದಿವಸ ಆ ಉತ್ಸಾಹ ಕಡಿಮೆ ಆಗಿದೆ ಅಂತಲೇ ಹೇಳ್ಕೊಬೋದು. ಯಾಕಂದರೆ ಇಲ್ಲಿ time is money, money is time.
ಹೌದು
ಪ್ರತಿಯೊಬ್ಬರಿಗೂ ಆ ಎಪಿಸೋಡ್ನ ಅವತ್ತಿನ ದಿವಸದಲ್ಲಿ ಕಳಿಸ್ಲೇಬೇಕು.
ಹೌದು
ನಾವು ತುಂಬ ಅದ್ರ ಬಗ್ಗೆ ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಸರ್ ಟೈಮ್ ಇಲ್ಲ ಸರ್, ಕಳಿಸ್ಬಿಡ್ಬೇಕು ಎಪಿಸೋಡ್ಸು ಅಂತ.
ಹ್ಮ್ ಹ್ಮ್
ಸೊ ಇವತ್ತು ಹೇಗಾಗೋಗಿದೆ ಅಂದರೆ ನಾವು ಮಾಡಿದ್ದೇ ಅಭಿನಯ ಅಂತ ಆಗೋಗೋದು ಆಗಬಹುದು.
ಹೌದು
ಒಂದಷ್ಟು ರಿಹರ್ಸಲ್ ಮಾಡಿ ಆದರೂ ಇದು ಹೀಗೇ ಬರಬೇಕು ಅಂತ ಇರ್ತಿತ್ತು. ಇವತ್ತು ಒಂಚೂರು ಹೆಚ್ಚು ಪರವಾಗಿಲ್ಲ ನಡೆಯುತ್ತೆ ಸರ್ ಅನ್ನೋ ಥರ ಆಗೋಗಿದೆ.
ಹ್ಮ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ eesanjenews. ನಾನು ಶ್ರುತಿ ನೀರಾಯ. ವೀಕ್ಷಕರೇ, ನಾನಿವತ್ತು ಒಬ್ರು ಸ್ಪೆಷಲ್ ವ್ಯಕ್ತಿಯನ್ನ ಇಂಟರ್ವ್ಯೂ ಮಾಡೋದಕ್ಕೆ ಬಂದಿದ್ದೀನಿ. ಇವರು ಬಾಲ ಕಲಾವಿದರಾಗಿ ಇವರನ್ನು ನಾವು ನೋಡ್ಕೊಂಡು ಬಂದಿದ್ದೀವಿ. ಟಿ ವಿ ಸೀರಿಯಲಲ್ಲಿರ್ಬೋದು, ಜೊತೆಗೆ ಸಿನಿಮಾಗಳಲ್ಲಿರ್ಬೋದು ನಾವು ನೋಡಿದ್ದೀವಿ. ಸೊ ಹಾಗಾಗಿ ಇವರು ಮೂಲತಃ ಕಲಾವಿದರ ಕುಟುಂಬದ ಹುಡುಗ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಿಕ್ಕಿಲ್ಲ. ಎಸ್, ಸಿಲ್ಲಿಲಲ್ಲಿ ಪಾಪ ಪಾಂಡು ಹೀಗೆ ಸಾಕಷ್ಟು ಸೀರಿಯಲ್ಗಳ ಮೂಲಕ ಪ್ರತಿ ಮನೆಯ ಮನೆ ಮಗ್ನಾಗಿ ಕಾಣಿಸ್ಕೊಂಡಿರುವಂತಹ vikramsuri ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಅವರ ಸಿನಿಮಾ ಜರ್ನಿ ಇರ್ಬೋದು, ಸೀರಿಯಲ್ ಜರ್ನಿ, ಅದರೆಲ್ಲ ಬಗ್ಗೆ ಸಾಕಷ್ಟು ಮಾತನಾಡೋದಿದೆ. ಫಸ್ಟ್ಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ತೆ. ಈ ಸಂಜೆ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನ ಎಲ್ಲ ವೀಕ್ಷಕರಿಗೂ vikramsuri ಮಾಡೋ ನಮಸ್ಕಾರ.
Thank you sir. ಫಸ್ಟ್ಗೆ ನಿಮ್ಮ ನಿಮ್ಮನ್ನು ಸಾಕಷ್ಟು ಜನ ನೋಡಿರ್ತಾರೆ ಟಿ ವಿಯಲ್ಲಿ, ಸಾಧಾರಣ ವರ್ಷಗಳಿಂದಲೇ ಇದ್ದೀರಾ ನೀವು ಇಂಡಸ್ಟ್ರಿಯಲ್ಲಿ.
ಹೌದು.
ಸೊ ಈ ಬಣ್ಣ ಹಚ್ಚೋದು ನಿಮ್ಗೆ ಹೆಂಗ್ ಶುರು ಆಯಿತು ಅಂದ್ರೆ ಆ ಸ್ಟಾರ್ಟಿಂಗ್ ಅದ್ರ ವಿಚಾರ ಹೇಳೋದಾದ್ರೆ ಬಾಲ್ಯದಿಂದಲೇ ಹೇಗೆ ಶುರು ಆಯಿತು?
ನನ್ನ ಬಾಲ್ಯದಿಂದಲೂ ನಮ್ಮ ಮನೆಯ ವಾತಾವರಣ ಹೇಗಿತ್ತು ಅಂದರೆ, ನಮ್ಮ ಮನೆಯಲ್ಲಿ ನಮ್ಮ ತಂದೆ ರಂಗಭೂಮಿ ಕಲಾವಿದರಾಗಿದ್ದರು.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಬಹುಶಃ ಅವರು ಚಿಕ್ಕ ವಯಸ್ಸಲ್ಲೇ ಕೂಡ ಅವರು ರಂಗಭೂಮಿಲೆಲ್ಲ ನಾಟಕದಲ್ಲಿ ಅಭಿನಯಿಸಿ, ಆಮೇಲೆ ಅವರು ಆ ಕಂಪನಿ ಗುಬ್ಬಿ ವೀರಣ್ಣ ಕಂಪ್ನಿಲಿ ಅವರು ಚೈಲ್ಡ್ ಆರ್ಟಿಸ್ಟಾಗಿ ಇದ್ದಿದ್ದು. ಬಟ್ ಆಮೇಲೆ ಅವರು ಮತ್ತೆ ಎಜುಕೇಷನ್ಗೆ ಅಂತ ಬಂದು ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿ ಮತ್ತೆ ಅವರು ನೆಕ್ಸ್ಟು ಅವರ ಜೀವನವನ್ನು ಅವರು ರೂಪಿಸ್ಕೊಂಡ ಮೇಲೆ ಬೆಂಗಳೂರಿಗೆ ಬಂದು ಅಲ್ಲಿ ಹಲವಾರು ರಂಗಭೂಮಿಯ ಒಡನಾಟ ಜೊತೆಗೆ ಕಿರುತೆರೆ, ಸಿನಿಮಾ ಇದರೆಲ್ಲ ಅಭಿನಯಿಸೋಕ್ಕೆ ಶುರು ಮಾಡಿದರು.
ಹ್ಮ್ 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 ಹ್ಮ್
ಸೊ ನನಗೆ ನಾನು ಹುಟ್ಟಿದ ಮೇಲೆ ನನಗೆ ಒಂದಷ್ಟು ಬುದ್ಧಿ ಬಂದ ಮೇಲೆ ಅವರ ಜೊತೆಗೆ, ಅಂದರೆ ಅವರು ಸಾಧಾರಣ ಎಲ್ಲಿ ನಾಟಕದ ತಾಲೀಮ್ಗೆ ಅಂತ ಹೋಗ್ತಾಯಿದ್ರು ಅಂಥ ಕಡೆ ನಾನು ಕರ್ಕೊಂಡು ಹೋಗೋರು.
ಹ್ಮ್ ಹ್ಮ್ ಹಾಂ ಹಾಂ
ಸೊ ನಾನು ಚಿಕ್ಕವನಿದ್ದಾಗಿಂದ ಅದನ್ನೆಲ್ಲ ಕೂತು ನೋಡ್ತಾ ಇದ್ದೆ.
ಓಕೆ.
ಎಲ್ಲೋ ಒಂದು ಕೆಲವು ಅವಕಾಶಗಳು ಸಿಕ್ತು, ಆ ಚಿಕ್ಕ ವಯಸ್ಸಲ್ಲೇ ಮಾಡುವಂಥ ಪಾತ್ರಗಳು ಬಂತು.
ಹ್ಮ್
ಸೊ ಅಂಥ ಸಮಯದಲ್ಲಿ ನಾನು ಅದಕ್ಕೆ ತೊಡಗಿಸ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಆ ಬಣ್ಣ ಹಚ್ಚುವ ಗೀಳು ನನಗೆ ರಂಗಭೂಮಿಯಿಂದ ನಮ್ಮ ತಂದೆ ಸಂಜಯ್ ಸೂರಿ ಅವರಿಂದ ಪ್ರಾರಂಭ ಆಯಿತು.
ಓಕೆ, ಅಂದ್ರೆ ಟೂ ತೌಸಂಡ್ ಸೆವೆನ್ ಅಲ್ಲಿ ನೀವು ಸ್ಟಾರ್ಟಿಂಗ್ ಅಲ್ವಾ ನಿಮ್ದು ಶುರು ಮಾಡಿದ ಜರ್ನಿ? ಟೂ ತೌಸಂಡ್ ಸೆವೆನ್.
ಇಲ್ಲ ಇಲ್ಲ ಲೈಕ್ ನನ್ನ ಒಂದು ನಾಟಕದ ಕೆರಿಯರ್ ಶುರು ಆಗಿದ್ದು ಅಂತಂದರೆ ಬಹುತೇಕ ನೈಂಟೀಸಲ್ಲಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಅದಕ್ಕೂ ಹಿಂದೆ ಅಂದರೆ ಒಂದು ಗೆಸ್ಟ್ ಅಪಿಯರೆನ್ಸ್ ಥರ ಹೇಳಿ probably I think eighty nine ninety ಈ ಸಮಯದಲ್ಲಿ ದೂರದರ್ಶನ ಎಲ್ಲ ಪ್ರಾರಂಭ ಆಗಿತ್ತು.
ಹ್ಮ್ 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 ಹ್ಮ್
ಆವಾಗ ಮೊಟ್ಟ ಮೊದಲ ನನ್ನ ಸೀರಿಯಲ್ ನಾನು ಆ್ಯಕ್ಟ್ ಮಾಡಿದ್ದು ಆ್ಯಸ್ ಎ ಚೈಲ್ಡ್ ಆರ್ಟಿಸ್ಟ್ ಅಂದರೆ ಬಿಸಿಲು ಕುದುರೆ, ಪ್ರಕಾಶ್ ರೈ ಅವರ ಜೊತೆ ಕಾಂಬಿನೇಷನಲ್ಲಿ ನಾನು ಆ್ಯಕ್ಟ್ ಮಾಡಿದ್ದು.
ಓಕೆ. ಹ್ಮ್ ಹ್ಮ್ ಓಕೆ. ನೀವು ವಾಯ್ಸ್ ಓವರ್ ಆರ್ಟಿಸ್ಟ್ ಅಂದ್ರೆ ಡಬ್ಬಿಂಗ್ ಕೂಡ ಮಾಡ್ತಾ ಇದ್ರಿ ಅನ್ನುವಂಥ ವಿಚಾರ.
ಹೌದು
ಸೊ ಅದು ಹೇಗೆ ತೊಡಗಿಸ್ಕೊಂಡ್ರಿ ಅಂತ, ಅಂದ್ರೆ ಈಗ ನಟನೆ ಜೊತೆಗೆ ಅದನ್ನು ಕೂಡ, ಯಾಕಂದ್ರೆ ಬೇರೆಯವರು ಇರ್ತಾರೆ ಆರ್ಟಿಸ್ಟ್ ಆಗಿ, ಸೊ
ಹೌದು. ಏನಾಗತ್ತೆ, ಕಲಾವಿದರು ಅಂತಂದರೆ ನಾವು ಒಂದೇ ಕೆಲಸ ಮಾಡ್ತಾ ಇದ್ದರೆ, ನಾವು ಎಲ್ಲೋ ಅದರಲ್ಲೇ ತೊಡಗಿಸ್ಕೊಂಡಿದ್ಬಿಟ್ರೆ ಇನ್ನು ಬೇರೆ ಆಯಾಮಗಳೆಲ್ಲ ನಾವು ಕಲಿಯೋದಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹೌದು.
ಉದಾಹರಣೆಗೆ ಅದು ನಮಗೆ ಕಲಿಸ್ಕೊಟ್ಟಿದ್ದು ರಂಗಭೂಮಿ.
ಹ್ಮ್ ಹ್ಮ್
ರಂಗಭೂಮಿಲಿ ನಾವು ಬರೀ ಅಭಿನಯದ ಕಡೆ ನಾವು ಅಷ್ಟೇ ಗಮನ ಕೊಟ್ಟರೆ ನಾವು ಬೇರೆ ಪರಿಪೂರ್ಣ ನಟ ಆಗೋದಕ್ಕೆ ಸಾಧ್ಯ ಆಗಲ್ಲ ಅಂತ ಹಿರಿಯರು ಹೇಳ್ತಾರೆ.
ಹ್ಮ್
ಆ ರಂಗಭೂಮಿಲಿ ನಾವು ತೊಡ್ಕೊಂಡಾಗ ಅಭಿನಯನೂ ಕಲಿಬೇಕು, ರಂಗ ಸಜ್ಜಿಕೆ ಅಂದರೆ ಬ್ಯಾಕ್ ಸ್ಟೇಜಲ್ಲಿ ಮಾಡುವಂಥ ಪ್ರಾಪರ್ಟೀಸ್ ಹೇಗೆ ಮಾಡ್ತಾರೆ, ಒಂದು ಮೇಕಪ್ ಇರ್ಬೋದು, ಕಾಸ್ಟ್ಯೂಮು, ಈ ಥರದ್ದು ಎಲ್ಲವನ್ನೂ ಕೂಡ ಕಲಿಸ್ತಾ ಹೋಗುತ್ತೆ ರಂಗಭೂಮಿ.
ಹ್ಮ್ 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 ಹ್ಮ್
ಸೊ ಆ ಹಿನ್ನೆಲೆಯಲ್ಲಿ ಬಂದಿರೋದ್ರಿಂದ ನಮಗೆ ಸೀರಿಯಲ್ ಆ್ಯಕ್ಟ್ ಮಾಡ್ತಾ ಇದ್ದೆ ಅಥವಾ ಸಿನಿಮಾದಲ್ಲಿ as a child artist act ಮಾಡ್ತಾ ಇದ್ದೆ, ಅದ್ರ ಜೊತೆಗೆ ಇದು ಒಂದು ಆಯಾಮ, ಒಂದು ಧ್ವನಿ ಕೊಡೋದು.
ಹ್ಮ್ ಹ್ಮ್ ಓಕೆ.
ನಾವು ಮಾಡಿದ್ದ ಅಭಿನಯಕ್ಕೆ ನಾವು ಕೊಡೋದು ಈಸಿ ಇರುತ್ತೆ, ಆದರೆ ಬೇರೆಯವ್ರು ಮಾಡಿದಂಥ ಒಂದು ಅಭಿನಯಕ್ಕೆ ಸಪೋಸ್ ಅವರು ಒಳ್ಳೆ ಅಭಿನಯನೇ ಮಾಡಿದ್ರು ಅಂತ ಆದಾಗ ನಮ್ಮಲ್ಲಿ ಆ ಕೆಪಾಸಿಟಿ ಇಲ್ಲ ಅಂತಂದರೆ ಅವರ ಒಳಗೆ ನಾವು ಹೋಗಿ ಅವ್ರು ಮಾಡಿದ ಹಾಗೆ ಅಭಿನಯವನ್ನು ನಾವು ಆ ಧ್ವನಿ ಕೊಡಬೇಕಾಗತ್ತೆ.
ಹೌದು.
ಆ ಚಾಲೆಂಜಸ್ಸು ಇರುತ್ತೆ.
ಹ್ಮ್ ಹ್ಮ್
ಸಪೋಸ್ ಅಲ್ಲಿಯ ನಟ ಅಥವಾ ನಟಿ ಕೆಲವು ಕಡೆ ಏನಾಗುತ್ತೆ, ಡಬ್ಬಿಂಗ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಕೈಯಲ್ಲಿ ಹೇಗೋ ನೀವು ಡೈಲಾಗ್ ಹೇಳ್ಬಿಡಿ ಅಂತ ಹೇಳಿಸ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಅವ್ರು ಬರೀ ಡೈಲಾಗ್ ಹೇಳಿರ್ತಾರೆ, ಅಲ್ಲಿ ಜೀವ ತುಂಬುವಂಥ ಕೆಲಸ ನಾವು ಡಬ್ಬಿಂಗ್ ಆರ್ಟಿಸ್ಟ್ ಮಾಡಬೇಕಾಗತ್ತೆ. ಸೊ ಈ ಥರದ್ದು ಹಲವಾರು ಚಾಲೆಂಜಸ್ ಬರುತ್ತೆ.
ಹ್ಮ್ ಹ್ಮ್
ಸೊ ಇದನ್ನು ಒಂದು ಕಲ್ಯಾಣ ಅಂಥೇಳಿ ಅದಕ್ಕೆ ನಮ್ಮ ತಂದೆ, ನಾನು ಕಾಲೇಜಲ್ಲಿದ್ದಾಗ ಅವರು ಸಿನಿಮಾಗೆಲ್ಲ ಹೋಗ್ತಾಯಿದ್ರು, ಅವ್ರು ಮಾಡಿದಂಥ ಸಿನಿಮಾಗಳಲ್ಲಿ.
ಹ್ಮ್ ಹ್ಮ್
ಸೊ ಅಲ್ಲಿ ಅವರು ಡೈರೆಕ್ಟರ್ಸು ಅವರು ಇವರು ಕೇಳಿದಾಗ, ಸರ್ ಇದೊಂದು ಕ್ಯಾರೆಕ್ಟ್ರಿಗೆ ಯಾವುದಾದ್ರೂ ಇದ್ದರೆ ವಾಯ್ಸ್ ಹೇಳ್ತೀರಾ?
ಹಾಂ ಹಾಂ
ಏ ನನ್ನ ಮಗ ಇದ್ದಾನೆ ಕಳಿಸ್ತೀನಿ ಅಂತ. ಹಾಗೆ ಶುರು ಆಗಿ ಆಗಿ ಒಂದಷ್ಟು ಹಲವಾರು ಪೋಷಕ ಪಾತ್ರಗಳಿಗೆ ಧ್ವನಿ ಕೊಡ್ತಾ ಹೋದೆ.
ಓಕೆ.
ಆಮೇಲೆ ಇನ್ಫ್ಯಾಕ್ಟ್ ತರುಣ್ ಹೀರೋ, ಅವನಿಗೆ ನಂದೇ ವಾಯ್ಸು ಸುಮಾರು ಸಿನಿಮಾಗಳಿಗೆ ನಾನೇ ವಾಯ್ಸ್ ಕೊಟ್ಟಿದ್ದೆ.
ಹ್ಮ್ ಹ್ಮ್
ಲವ್ ಗುರು ಇರ್ಬೋದು, ಈ ಥರದ ಹಲವಾರು ಸಿನಿಮಾಗಳು, ಈ ಬಂಧನ, ಅವ್ನು ಮಾಡಿದಂಥ ಮೇಜರ್ ಸಿನಿಮಾಗಳಿಗೆಲ್ಲ ನಂದೇ ವಾಯ್ಸ್ ಕೊಟ್ಟೆ.
ಓಕೆ. ಹಾಂ ಹಾಂ ಹ್ಮ್ ಹ್ಮ್ ಓಕೆ. ಸರ್, ಇನ್ನು ನಿಮ್ಮದು ಎಜುಕೇಷನ್ ಬ್ಯಾಕ್ಗ್ರೌಂಡ್ ಬಗ್ಗೆ ಮಾತನಾಡೋದಾದ್ರೆ ಯಾ- ಓದಿದ್ದೆಲ್ಲ ಏನು, ಎಲ್ಲಿ ಓದಿದ್ದು, ಅದ್ರ ಬಗ್ಗೆ.
ಅಫ್ಕೋರ್ಸ್ ಎಲ್ಲರೂ ಹೇಳೋ ಹಾಗೆ ಓದು ಅಷ್ಟೇ ಮುಖ್ಯ ಇರಬೇಕು. ಯಾಕಂದರೆ ನಾವು ಜೀವನ ಎಲ್ಲೋ ಏನೋ ಕಂಡ್ಕೋಬೋದು, ಆದರೆ ಬೇಸಿಕಲಿ ನಾವು ಜೀವನದಲ್ಲಿ ಏನೋ ಒಂದು ಕಂಡ್ಕೊಳ್ಳೋಕ್ಕೆ ಹೋದಾಗ ಅದು ನಮಗೆ ಸಿಗದೆ ಹೋದಾಗ ಫೇಲ್ಯೂರ್ ಆದರೆ ಅಂಥ ಸಮಯದಲ್ಲಿ ನಮಗೆ ಎಜುಕೇಷನ್ ಬಹಳ ಮುಖ್ಯ ಇರುತ್ತೆ.
ಹ್ಮ್ ಹೌದು.
ಅದಾಗದೆ ಹೋದ್ರೂ ನಾವೆಲ್ಲೋ ಒಂದು ಜೀವನ ಕಂಡ್ಕೊಳ್ಳೋ ಅಂಥ ಒಂದು ಬೇಸಿಕ್ ಎಜುಕೇಷನ್ ಅಂತೂ ಬೇಕೇ ಬೇಕು ಅಂಥೇಳಿ ಮಸ್ಟ್ ಆ್ಯಂಡ್ should ಅಂತ ನಮ್ಮ ಮನೇಲಿ, ನೀನೇನೇ ಮಾಡು, ನಾಟಕ ಮಾಡು, ಸೀರಿಯಲ್ ಮಾಡು, ಸಿನಿಮಾ ಮಾಡು, ಆದರೆ ಒಂದು ಎಜುಕೇಷನ್ ಇರಬೇಕು ಅಂಥೇಳಿ ಮೊದಲಿಂದಲೂ ಅಂದರೆ ಓದಲ್ಲೂ ಕೂಡ ನಾನು ನನ್ನ ಸ್ಕೂಲ್ ಡೇಸ್ ಅಂತ ಅಂದರೆ ನಾನು ಸ್ಕೂಲೆಲ್ಲ ಓದಿದ್ದು ಪ್ರೈಮರಿ ಸ್ಕೂಲು, ಈ ಥರ ಹಲವಾರು ಅಂದರೆ ಭಾರತೀಯ ಸಾಂಸ್ಕೃತಿಕ ವಿದ್ಯಾಪೀಠ, ಆಮೇಲೆ ಮಹಿಳಾ ಮಂಡಳಿ,
ಹ್ಮ್ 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 ಓಕೆ. ಹ್ಮ್ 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 ಓ ಓಕೆ.
ಇದೆಲ್ಲ ಪ್ರೈಮರಿ ಆಯಿತು. ಹೈಸ್ಕೂಲಿಗೆ ಬಂದಾಗ ನಾನು ಬ್ಯಾಂಗ್ಳೂರು ಹೈಸ್ಕೂಲಲ್ಲಿ ಓದಿದೆ.
ಹ್ಮ್ ಹ್ಮ್ ಹ್ಮ್
ಕಾಲೇಜ್ ಅಂತ ಬಂದಾಗ ನಾನು ನ್ಯಾಷನಲ್ ಕಾಲೇಜಲ್ಲಿ ಓದಿದ್ದು.
ಓ ಓಕೆ.
ಸೊ ನಾನು ಬಿ ಎ ಗ್ರ್ಯಾಜುಯೇಷನ್ ಮಾಡಿಕೊಂಡೆ.
ಓ ಓಕೆ.
ಸೊ ಅದರ ಜೊತೆಯಲ್ಲೇ ನಾನು ಕ್ಲಾಸಿಕಲ್ ಡಾನ್ಸರ್ ಕೂಡ, ಭರತನಾಟ್ಯಂ ಕೂಡ ನಾನು ಚಿಕ್ಕ ವಯಸ್ಸಲ್ಲಿ ಕಲಿತಾ ಬಂದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅದರಲ್ಲೂ ಕೂಡ ನಮಗೆ ಎಕ್ಸಾಮಿನೇಷನ್ಸ್ ಎಲ್ಲ ಇರುತ್ತೆ.
ಹ್ಮ್
ಅಂದರೆ ನಮ್ಮ ಕರ್ನಾಟಕ ಸೆಕೆಂಡ್ರಿ ಎಜುಕೇಷನ್ ಬೋರ್ಡು ಅದಕ್ಕೆ ಆದಂಥ ಒಂದು ಎಕ್ಸಾಮಿನೇಷನ್ಸ್ ಕಂಡಕ್ಟ್ ಮಾಡ್ತಾರೆ.
ಹ್ಮ್
ಸೊ ಅದರಲ್ಲಿ ನಂದು ಜೂನಿಯರ್ ಆಯಿತು, ಸೀನಿಯರು ಆಯಿತು.
ಓಕೆ. ಓಕೆ.
ವಿದ್ವತ್ಗೆ ಅಂತ ಹೋಗೋ ಸಮಯದಲ್ಲಿ ನಾನು ಸ್ವಲ್ಪ ನಮ್ಮ ಪಾಪ ಪಾಂಡು ಇದರೆಲ್ಲ ತುಂಬ ಬ್ಯುಸಿ ಆಗೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಎಕ್ಸಾಮಿನೇಷನ್ ಕಟ್ಟಕ್ಕಾಗಲಿಲ್ಲ, ಬಟ್ ಅದರ ಎಲ್ಲ ಪಾಠನೂ ಆಗ್ತಾಯಿತ್ತು.
ಓಕೆ. ಓಕೆ, ನಿಮ್ದು ಫಸ್ಟ್ ಸೀರಿಯಲ್ ಬಂದು ಪಾಪ ಪಾಂಡು ಅಲ್ವಾ? ಸೊ ಅದಕ್ಕಿಂತ ಹಾಂ ಓಕೆ, ಬಿಸಿಲು ಕುದುರೆ.
ಅಲ್ಲ, ನಾನಾಗಲೇ ಹೇಳ್ದಾಗೆ ಬಿಸಿಲುಗುದ್ರೆ, ಅದಾದಮೇಲೆ ಸಣ್ಣ ಅಂದರೆ ಬೇರೆ ಬೇರೆ ಅವಾಗೆಲ್ಲ ಟ್ವೆಲ್ ಎಪಿಸೋಡ್ ಸೀರಿಯಲ್ಸ್ ಬರ್ತಾ ಇದ್ದಿದ್ದು, ಹಲವಾರು ಸೀರಿಯಲ್ ಆ ಥರ ಎಲ್ಲ ಮಾಡ್ತಾ ಇದ್ದೆ.
ಓಕೆ. ಹ್ಮ್ ಹ್ಮ್
ಆವಾಗ ಅದರಲ್ಲಿ ಮೇಜರ್ ಫಸ್ಟ್ ಮೆಗಾ ಸೀರಿಯಲ್ ಅಂದರೆ ಡೈಲಿ ಸೋಪ್ ಮೆಗಾ ಸೀರಿಯಲ್ ಅಂತ ಪ್ರಾರಂಭ ಆಗಿದ್ದು ದೂರದರ್ಶನಲ್ಲಿ ಮಾಯಾಮೃಗ ಮತ್ತು ಮನೆತನ, ಜನನಿ ಅಂತ ಮೂರು ಸೀರಿಯಲ್ ಶುರು ಆಯಿತು.
ಹ್ಮ್ ಓಕೆ. ಹ್ಮ್
ಸೊ ನನಗೆ ಮಾಯಾಮೃಗದಲ್ಲಿ ಟಿ ಎನ್ ಸೀತಾರಾಮ್ ಅವರ ನಿರ್ದೇಶನದಲ್ಲಿ ಪಿ ಶೇಷಾದ್ರಿ ಅವರ ಒಂದು ಎಪಿಸೋಡ್ ಡೈರೆಕ್ಟರ್ ಆಗಿದ್ದರು.
ಹ್ಮ್ ಹ್ಮ್
ಸೊ ಅವರ ಜೊತೆಗೆ ನಾನು ಆ್ಯಕ್ಟ್ ಮಾಡುವಂಥ ಅವಕಾಶ ಸಿಕ್ತು.
ಹೇಗಿತ್ತು ಸರ್ ಆ ಎಕ್ಸ್ಪೀರಿಯನ್ಸ್? ಯಾಕಂದ್ರೆ ಟಿ ಎನ್ ಸೀತಾರಾಮ್ ಸರ್ ಅಂತ ಅಂದ್ರೆ ಅವರ ಸೀರಿಯಲ್ಗಳನ್ನ ನೋಡ್ತಾ ಬಂದಿರೋ ಫ್ಯಾನ್ಸ್ ಇವಾಗಲೂ ಕೂಡ ಅಷ್ಟೇ ಇಷ್ಟಪಡ್ತಾರೆ ಅವರನ್ನ, ಅವರ ಡೈರೆಕ್ಷನ್ ಇರ್ಬೋದು ಎಲ್ಲವನ್ನ. ನೀವು ಹೇಗೆ ಅವ್ರ ಜೊತೆ ಒಡನಾಟ ಹೇಗಿತ್ತು, ಜೊತೆಗೆ ಹೆಂಗಿತ್ತು ಆ ಟೈಮೆಲ್ಲ, ಅದನ್ನ ನೆನಪಿಸ್ಕೊಳ್ಳೋದಾದ್ರೆ?
ಖಂಡಿತ ನಾನೇನಾದರೂ ಇವತ್ತು ಒಂದು ಸ್ವಲ್ಪ ಮಟ್ಟಿಗಾದರೂ ಅಭಿನಯಿಸ್ತೀನಿ ಅನ್ನೋದಕ್ಕೆ ಕಾರಣ ಇವರೆಲ್ಲರೂ ಕೂಡ.
<laughs> ಹ್ಮ್ ಹ್ಮ್
ನಾನು ಯಾರ್ಯಾರ ಜೊತೆ ಕೆಲಸ ಮಾಡಿದ್ದೀನಿ, ಆ ನಿರ್ದೇಶಕರಿಂದ ನಾನು ಇವತ್ತು vikramsuri ಅನ್ನೋ ನಟ ಆಗಿದ್ದೀನಿ ಅಂತ ಹೇಳ್ಕೊಬೋದು. ಯಾಕಂದರೆ ಅವ್ರುಗಳೆಲ್ಲ ನಮ್ಮನ್ನು ತಿದ್ದಿದ್ದಾರೆ, ತೀಡಿದ್ದಾರೆ.
ಹ್ಮ್
ಅಭಿನಯ ಅಂತಂದರೆ ಅದು ಸುಮ್ಮನೆ ಬರೋ ಅಂಥದ್ದಲ್ಲ. ಇವತ್ತಿಗೂ ನಾವು ಕಲಿತಾ ಇದ್ದೀವಿ ಅಂತಲೇ ಹೇಳಬೇಕು. ಯಾಕಂದರೆ ನಾವು ಒಬ್ಬ ನಟ ಎಲ್ಲೇ ಹೋದರೂ ಕೂಡ ಹುಡುಕ್ತಾ ಇರ್ತೀವಿ ನಾವು.
ಹೌದು.
ನಾಳೆ ದಿವಸ ಈ ಪಾತ್ರ ಸಿಕ್ಕಿದ್ರೆ ಕಂಡಕ್ಟರ್ ಪಾತ್ರ ಹೇಗೆ ಮಾಡಬೇಕು, ನಾಳೆ ದಿವಸ ಅವ್ನು ಯಾರೋ ಒಬ್ಬ ಕಡಲೆಕಾಯಿ ವ್ಯಾಪಾರಿ ಅವ್ನು ಮಾರ್ತಾ ಇರ್ತಾನೆ, ಆ ಪಾತ್ರ ಸಿಕ್ಕಿದ್ರೆ ನಾವು ಹೇಗೆ ಮಾಡಬೇಕು, ಒಬ್ಬ ಒಳ್ಳೆ I A S officer ಸಿಕ್ಕಿದ್ರೆ ಪಾತ್ರ ಅದನ್ನು ನಾವು ಹೇಗೆ ಮಾಡಬೇಕು, ಈ ಥರ ಪ್ರತಿಯೊಂದು ಒಬ್ಬ ನಟನಲ್ಲಿ ಹುಡುಕಾಟ ಇದ್ದೇ ಇರಬೇಕು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ನಾನು ಕಲ್ತುಬಿಟ್ಟೆ, ಕಲ್ತಿದ್ದೀನಿ ಅನ್ನೋದು ಎಲ್ಲೂ ಕೂಡ ಅದು ನಾವು ಹೇಳೋಕ್ಕೆ ಆಗಲ್ಲ.
ಹೌದು,
ಅಭಿನಯ ಅನ್ನೋದು ಒಂದು ಸಾಗರ ಇದ್ದ ಹಾಗೆ. ಸೊ ಅಂತಹ ಸಾಗರದಲ್ಲಿ ನಾವಿನ್ನೂ ಈಜ್ತಾ ಇದ್ದೀನಿ.
ನಿಜ.
ನೀವು ಹೇಳಿದಾಗೆ ಟಿ ಎನ್ ಸೀತಾರಾಮ್ ಸರ್ ಇರ್ಬೋದು, ಈ ಥರ ಹಲವಾರು ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆ ನಾನು ಕೆಲಸ ಮಾಡಿದೆ.
ಹ್ಮ್ ಹ್ಮ್
ನಾಗತಿಹಳ್ಳಿ ಸರ್ ಇರ್ಬೋದು, Girish Kasaravalli, T S Nagabharana sir, Phaniramachandra, P Seshadri, Vemagal Jagannathrao, ಹೀಗೆ ಹೇಳ್ತಾ ಹೋದರೆ ಕವಿತಾ ಲಂಕೇಶ್ ಮೇಡಮ್ಮು, ಹೀಗೆ ಹಲವಾರು ತುಂಬ ಹೆಸರಿದೆ.
ಹ್ಮ್ ಹೋ,
ಹೇಳ್ತಾ ಹೋದರೆ ಅದು ಬೆಳೀತಾ ಹೋಗುತ್ತೆ.
ಲಿಸ್ಟ್ ತುಂಬಾ ಇದೆ.
ಅಕಸ್ಮಾತ್ ಅವ್ರುಗಳ ಹೆಸರು ಮರೆತುಬಿಟ್ರೆ ನಾಳೆ ನಮಗೆ ಅದು ಒಂಥರ ಅಯ್ಯೋ ಅವ್ರ ಹೆಸರು ಹೇಳಿಲ್ವಲ್ಲ ಅಂತ ನನಗೆ ಒಂದು ಭಯ ಆಗತ್ತೆ.
<laughs> ನಿಜ.
ಹಾಗಾಗಿ ಪ್ರತಿಯೊಬ್ಬರು, ಎಲ್ಲ ದೊಡ್ಡ ನಿರ್ದೇಶಕರು ಅಂತ ಅಲ್ಲ, ಚಿಕ್ಕ ನಿರ್ದೇಶಕರು ಅಂತಲ್ಲ, ಎಲ್ಲರೂ ಕೂಡ ಒಂದೇ ಸಮ. ಸೊ ಅವ್ರೆಲ್ಲರ ಜೊತೆ ಕೆಲಸ ಮಾಡಿದ್ದು ನನಗೆ ಖುಷಿ ಇದೆ. ಅವರು ಉದಾಹರಣೆಗೆ ಅಭಿನಯ ಅನ್ನೋದು ರಂಗಭೂಮಿಲಿ ಮಾಡಿದಾಗ ನಾವು ಬೇರೆ ರೀತಿ ಅಭಿನಯ ಆಗತ್ತೆ, ಟೆಲಿವಿಷನ್ಗೆ ಬಂದಾಗ ಅಲ್ಲಿ ಅಭಿನಯನೇ ಬೇರೆ ಆಗುತ್ತೆ, ಸಿನಿಮಾಗೆ ಬಂದಾಗ ಆ ಅಭಿನಯನೇ ಬೇರೆ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಇವೆಲ್ಲವೂ ಮಾಧ್ಯಮ.
ಆ ಡಿಫ್ರೆನ್ಸ್ ಬಗ್ಗೆ ಹೇಳೋದಾದ್ರೆ, ಕಿರುತೆರೆ ಹಿರಿತೆರೆ ಅಂತ ಬಂದಾಗ ಇಲ್ಲಿದ್ದ ಹಾಗೆ ಅಲ್ಲಿ ಇರಕ್ಕಾಗಲ್ಲ, ಅಂದ್ರೆ ಆ ತರ ಡಿಫ್ರೆನ್ಸ್ ಹೇಳೋದಾದ್ರೆ ಸರ್.
ಹೌದು, ಯಾಕಂದರೆ ಮಾಧ್ಯಮನೇ ಬೇರೆ ಆಗುತ್ತೆ.
ಹ್ಮ್ ಹ್ಮ್
ರಂಗಭೂಮಿಲಿ ನಿಮಗೆ ಯಾವತ್ತು ನೋಡಿ ಈ ಥರ ಇಲ್ಲಿ ಕ್ಯಾಮ್ರಾ ಇಟ್ಟಾಗೆ ನಮ್ಗೆ ಅಲ್ಲಿ ಯಾರೂ ಕ್ಯಾಮ್ರಾ ಇಡಲ್ಲ. ಸೊ ನಮ್ಮ ಅಭಿನಯ, ನಮ್ಮ ಧ್ವನಿ ಎಲ್ಲವೂ ಕೂಡ ಜೋರಾಗಿರಬೇಕು.
ಹ್ಮ್
ನಮ್ಮ ಹಾವಭಾವ ಎಲ್ಲವನ್ನೂ ಕೂಡ ನಾವು ಹೆಚ್ಚು ಬಳಸಬೇಕು. ಆದರೆ ಆ ಅಭಿನಯ ನೀವು ಸೀರಿಯಲ್ಗೆ ಸಿನಿಮಾಗೆ ಬಂದಾಗ ಅದು ಮಾಡಿದ್ರೆ ಓವರ್ ಆ್ಯಕ್ಟಿಂಗ್ ಅಂತ ಅನ್ಸ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ನಿಮ್ಮ ಅಭಿನಯನ ಕಟ್ ಡೌನ್ ಮಾಡಬೇಕು.
ಓಕೆ.
ಅನ್ನೆಸೆಸರಿ ಕೈ ಬಳಸಬಾರ್ದು.
ಹ್ಮ್ ಹ್ಮ್
ಕಣ್ಣಲ್ಲೇ ಕೆಲವೆಲ್ಲ ರಿಯಾಕ್ಷನ್ಸು ಅಥವಾ ಅಭಿನಯವನ್ನು ಕಣ್ಣಲ್ಲೇ ಮಾಡುವಂಥದ್ದು. ಅದಕ್ಕೆ ಉದಾಹರಣೆ ಅಂದರೆ ಅನಂತ್ನಾಗ್ ಸರ್ ಅವರು, ಅವರ ಅಭಿನಯ ನಾವು ನೋಡಿ ತುಂಬಾ ಕಲಿಯೋದಿದೆ.
ಹ್ಮ್ ಹ್ಮ್ ಹೌದು
ಕೆಲವೊಂದು ಅವರು ಡೈಲಾಗ್ ಕೊಟ್ಟರೆ ಡೈಲಾಗ್ ಹೇಳೋದೇ ಇಲ್ಲ, ಅದನ್ನು ಎಕ್ಸ್ಪ್ರೆಷನಲ್ಲೇ ತೋರಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹೌದು,
ಸೊ ಈ ಥರದ್ದೊಂದಷ್ಟು ಚೇಂಜಸ್ ಇರುತ್ತೆ. ಅದನ್ನೆಲ್ಲ ನಮಗೆ ಕಲಿಸ್ಕೊಟ್ಟಿದ್ದು ಇಂಥ ನಿರ್ದೇಶಕರುಗಳು.
ನಿಜ ನಿಜ.
ನಾವು ನಾವು ಅಷ್ಟೇ ತಪ್ಪುಗಳನ್ನ ಮಾಡಿಕೊಂಡೆ ಅದನ್ನು ಸರಿ ಮಾಡ್ತಾ ಬಂದರು. ನಾವು ಅವಾಗೆಲ್ಲ ಜೋರಾಗಿ ಹಿಂಗೆ ಕೈ ಉಪಯೋಗಿಸೋದು ಇದೆಲ್ಲ ಮಾಡಿದಾಗ, ಏ ನೀನು ಸ್ಟೇಜಲ್ಲಿ ಇಲ್ಲಪ್ಪ, ಕ್ಯಾಮ್ರಾ ಮುಂದೆ ಇದೆಯಾ, ಸ್ವಲ್ಪ ಕಡಿಮೆ ಮಾಡು ಅಂತ ಈ ಥರದ್ದೆಲ್ಲ ಹೇಳಿ ನಮಗೆ ಕಲಿಸಿದ್ರು.
ಹ್ಮ್ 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 ಓಕೆ.
ಖುಷಿ ಆಗುತ್ತೆ.
ನಿಜ, ಕಲಿಯೋದಕ್ಕೂ ಕೂಡ ಸಾಕಷ್ಟು ಇದ್ದೇ ಇರುತ್ತೆ ಪ್ರತಿ ಟೈಮು ಕೂಡ ಅನ್ನುವಂಥದ್ದು.
ಹೌದು
ಸೊ ಅದು ಒಂದು ಸೀರಿಯಲ್ ಅಂತ ಬಂದ್ರೆ ಸಾಧಾರಣ ವರ್ಷ ಇರೋದು ಅಲ್ವಾ?
ಹೌದು ಹೌದು
ಇವಾಗ್ಲೂ ಅದೇ ತರ. ಬಟ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಜನ ಜನ ಹೇಳ್ ಅಂದ್ರೆ ಈಗ ಸೀರಿಯಲ್ ಎಲ್ಲ ಮನೆಯೆಲ್ಲ ಕುತ್ಕೊಂಡು ನೋಡಿದಾಗ ಸೀರಿಯಲ್ಗಳನ್ನೆಲ್ಲ ಒಂದು ಸೀರಿಯಲ್ ಸಾಧಾರಣ ಆರು ತಿಂಗಳು ಒಂದು ವರ್ಷನೂ ತುಂಬಾ ಕಂಟಿನ್ಯೂ ಮಾಡ್ತಾ ಇರ್ತಾರಲ್ಲ ಸ್ಲೋ ಆಗಿ.
ಹೌದು ಹೌದು.
ಸೊ ಹಾಗಾಗಿ ಯಾವ ಒಂದು ಚೇಂಜಸ್ ತುಂಬಾ ಏನು ನಾವು ಗಮನಿಸಬೇಕು ಆಗಿರುವಂತದ್ದು ಅಂತ.
ಹಾಂ, ಆ ಚೇಂಜಸ್ಸಲ್ಲಿ ನಮಗೆ ಅವತ್ತಿಗೂ ಇವತ್ತಿಗೂ ಬಹಳನೇ ಅಂದರೆ, ಇವತ್ತಿನ ದಿವಸ ಒಂಥರ ಇದು ಮಾಧ್ಯಮ ಇದೆಯಲ್ಲ, ಇದೊಂದು ಬಿಸ್ನೆಸ್ ಆಗೋಗಿದೆ.
ಹ್ಮ್ ಹೌದು.
ಮೊದಲು ನಮಗೆ ಹಶ್ವಿರ್ತಿತ್ತು.
ಹ್ಮ್
ಸಾವಿರ ಎಪಿಸೋಡ್ ಮಾಡಿದ್ರು, ಸಾವಿರ ಎಪಿಸೋಡಲ್ಲಿ ಪ್ರತಿ ಎಪಿಸೋಡನ್ನು ಇವತ್ತು ಯಾವ ಥರ ಬರುತ್ತೆ ಸಂಭಾಷಣೆ, ಇವತ್ತೇನು ಹೇಳಬೇಕು, ಮತ್ತೊಂದೇನು ಹೇಳಬೇಕು ಅನ್ನೋದು ಒಂದು ಉತ್ಸಾಹ ಇರ್ತಿತ್ತು.
ಹ್ಮ್
ಇವತ್ತಿನ ದಿವಸ ಆ ಉತ್ಸಾಹ ಕಡಿಮೆ ಆಗಿದೆ ಅಂತಲೇ ಹೇಳ್ಕೊಬೋದು. ಯಾಕಂದರೆ ಇಲ್ಲಿ time is money, money is time.
ಹೌದು
ಪ್ರತಿಯೊಬ್ಬರಿಗೂ ಆ ಎಪಿಸೋಡ್ನ ಅವತ್ತಿನ ದಿವಸದಲ್ಲಿ ಕಳಿಸ್ಲೇಬೇಕು.
ಹೌದು.
ನಾವು ತುಂಬ ಅದ್ರ ಬಗ್ಗೆ ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಸರ್ ಟೈಮ್ ಇಲ್ಲ ಸರ್, ಕಳಿಸ್ಬಿಡ್ಬೇಕು ಎಪಿಸೋಡ್ಸು ಅಂತ.
ಹ್ಮ್ ಹ್ಮ್
ಸೊ ಇವತ್ತು ಹೇಗಾಗೋಗಿದೆ ಅಂದರೆ ನಾವು ಮಾಡಿದ್ದೇ ಅಭಿನಯ ಅಂತ ಆಗೋಗೋದು ಆಗಬಹುದು.
ಹ್ಮ್
ಕೆಲವು ಸಲ ನಮಗೆ ನಾವು ಛೇ ನಾನು ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತೇನೋ ಈ ಎಪಿಸೋಡು ಯಾಕೋ ಅನ್ನೋ ಫೀಲಿಂಗ್ ನಮಗೆ ಬರ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಮೊದಲಾದರೆ ಸಮಯ ಇರ್ತಿತ್ತು, ಒಂದಷ್ಟು ರಿಹರ್ಸಲ್ ಮಾಡಿ ಆದರೂ ಇದು ಹೀಗೇ ಬರಬೇಕು ಅಂತ ಇರ್ತಿತ್ತು.
ಹೌದು.
ಇವತ್ತು ಒಂಚೂರು ಹೆಚ್ಚು ಪರವಾಗಿಲ್ಲ ನಡೆಯುತ್ತೆ ಸರ್ ಅನ್ನೋ ಥರ ಆಗೋಗಿದೆ.
ಹ್ಮ್ ಹ್ಮ್
ಅದೊಂದು ಎಲ್ಲೋ ಒಂದು ಕಡೆ ನನಗೆ ಒಂಥರ ಬೇಸರ ಅನಿಸುತ್ತೆ. ಬಟ್ ಇವೆಲ್ಲವನ್ನ ಮೀರಿಸಿದ್ದು ರಂಗಭೂಮಿ. ಇವತ್ತಿಗೂ ನಾವು ಅಲ್ಲಿ ಹೋದರೆ ಒನ್ ಮೋರ್ ಟೇಕ್ ಇರಲ್ಲ, ಏನೇ ಮಾಡಿದ್ರೂ ನಾವು ಒಂದೇ ಟೇಕಲ್ಲಿ ಮಾಡಬೇಕು.
ಹ್ಮ್ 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 ಓಕೆ.
ಅದಕ್ಕೆ ನಮಗೆ ರಂಗಭೂಮಿ ಯಾವತ್ತೂ ನನಗಿಷ್ಟ ಆಗುತ್ತೆ.
ನಿಜವಾಗ್ಲು ರಂಗಭೂಮಿಯಿಂದ ಬಂದ ಕಲಾವಿದರು ಯಾವತ್ತೂ ಶಾಶ್ವತವಾಗಿ ಉಳ್ಕೊಳ್ತಾರೆ ಈ ಇಂಡಸ್ಟ್ರಿಯಲ್ಲಿ ಅಲ್ವಾ?
ಹಾಂ
ಯಾಕಂದ್ರೆ ನಟನೆ ಅನ್- ಅನ್ನುವಂಥದ್ದು ಗೊತ್ತಾಗಿರೋದು ಗೊತ್ತಿರುತ್ತೆ ಅವರಿಗೆ ಅನ್ನುವಂಥದ್ದು.
ಹಾಂ.